BASAVAKALYANAದಲ್ಲಿ ಭೀಕರ ರಸ್ತೆ ಅಪಘಾತ ಸಂಭವಿಸಿದ್ದು, ಓರ್ವ ವ್ಯಕ್ತಿ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದು, 5 ಜನರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸ್ವಿಫ್ಟ್ ಕಾರ್ ಹಾಗೂ ಆಟೋ ನಡುವೆ ಅಪಘಾತ ಸಂಭವಿಸಿದೆ. ಮುಡ್ಬಿ ಗ್ರಾಮದಿಂದ ಬಸವ ಕಲ್ಯಾಣಕ್ಕೆ ಬರುತ್ತಿದ್ದ ಆಟೋಗೆ ಹಿಂಬದಿಯಿಂದ ಕಾರ್ ಡಿಕ್ಕಿ ಹೊಡೆದಿದೆ. ಬಸವ ಕಲ್ಯಾಣ ತಾಲೂಕಿನ ಬಂದೆ ನವಾಜ್ ವಾಡಿಯ ಬಳಿ ಘಟನೆ ನಡೆದಿದೆ. ಆಟೋದಲ್ಲಿದ್ದ 6 ಜನರ ಪೈಕಿ ಓರ್ವ ಸಾವನ್ನಪ್ಪಿದ್ದು, ಆಟೋ ಚಾಲಕ ಸೇರಿ 5 ಗಂಭೀರ ಗಾಯಗಳಾಗಿವೆ. ಅಪಘಾತದ ತೀವ್ರತೆಗೆ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾನೆ ಪಂಜಣ್ಣ ಹುಲ್ಲೆಪ್ಪ ಪೂಜಾರಿ ಎನ್ನುವರು. ಇನ್ನು ಹಾರಕೂಡ ಗ್ರಾಮದ ಪಂಜಣ್ಣ ಮೃತ ದುರ್ದೈವಿ ಅಂತ ತಿಳಿದು ಬರ್ತಾ ಇದೆ. ಇನ್ನುಳಿದಂತ 5 ಜನರಿಗೆ ಕೈಕಾಲು ತಲೆಗೆ ಪೆಟ್ಟಾಗಿದ್ದು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇನ್ನು ಬಸವ ಕಲ್ಯಾಣ ಸರ್ಕಾರಿ ಆಸ್ಪತ್ರೆಯಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಗಂಭೀರವಾಗಿ ಗಾಯಗೊಂಡ ದೀಪಕ್ ಎಂಬಾತನಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಕಲಬುರಗಿಗೆ ರವಾನೆಯನ್ನ ಮಾಡಲಾಗಿದೆ.
ಏನಾಗಿತ್ತು ಸರ್ ಆಟೋ?
ರೈಟ್ ಸೈಡ್ ಇದು ಆಟೋದಾಗ ನಾವು ಮುಂದ್ ಕುಂತಿದೇವ್ರಿ. ಹಿಂದಿಂದ ರೈಟ್ ಸೈಡ್ ಕಾರ್ ಬಂದಿ ರೈಟಿಗೆ ಗುದ್ದಿತ್ರಿ. ನಮ್ ಇದು ಆಟೋ ಅಂಬದು ಲೆಫ್ಟಿಗೆ ಪಲ್ಟಿ.
ಪಲ್ಟಿ ಆಗ್ಯದ?
ಪಲ್ಟಿ ಆಗ್ಯದ. ಅದು ಏನೋ ಅದು ಗುದ್ಬೇಕಣ್ಣ ಒಟ್ಟ ನಮಗ ಗಾಡಿ ಹಾ ಹೋಸಿದ್ವಿ.
ಹೋಸಿದಿಲ್ಲ ನೀವು?
ಹಾ ರೀ.
ಎಷ್ಟ್ ಜನ ಇದ್ರಿ ಸರ್ ಆಟೋದಾಗ?
ಗಾಡಿನ ಎಷ್ಟ್ ಮಂದಿ ಇದ್ರ ಅದು ಗೊತ್ತಿಲ್ಲ.
ಆಟೋ ಫುಲ್ ಇಲ್ಲ.
ಎಷ್ಟ್ ಮಂದಿ ಇದ್ರ ಅತನ್ ನನಗೆ ಧ್ಯಾನ ಹೋಗಿತ್ರಿ. ನಾವ್ ಯಾಕೆ ಮುಂದ್ ನೋಡಿ ನೋಡೋಣ.
ಯಾವ ಊರ್ನಾಗ ಆಗ್ಯದ ಸರ್ ಇದು?
ಇದು ಬಂಜನ ತೊಡಿತ್ತು ಎರಣಿಗೆ ನಡ್ಬೇಕ್ರಿ.
ಪಾಸ್ ಮಾಡಿ ಮತ್ ಕಾರ್ ಕ್ಲೋರ್ ಆಗಿ ಅದು
ಅದು ನೋಡಿಲ್ಲ ಸರ್. ಅವ ಹಿಂದ್ ಗುದ್ಬೇಕಣ್ಣ ನಮಗ ಹೋಸ್ ಹೋಗಿತ್ತು.
ನಿಮ್ಮ ಹೆಸರು?
ನಂದ್ ವಿಶಾಲ್.
ನಿಮ್ಗೆ ಯಾವ ಊರು ನೀವು?
ನಾವ್ ಮೂಡಿಬೇಡಿ ರೀ.
ಎಲ್ಲಿ ಎಲ್ಲಿ ನಡೀತು ಆಟೋ?
ಬಸವ ಕಲ್ಯಾಣ ಕೊಂಟಿತ್ರಿ.
ಬಸವಕಲ್ಯಾಣ ಹೊಂಟೈತೆ ಎರಡಿಗೆ ಬಂದೆ.
ಹಾ ರೀ.
ಮುಡುಬಿಲಿ ಬಸವಕಲ್ಯಾಣ ಅಪ್ಪಿ ಆಟೋ ಐತಿ.
ಮುಡ್ಬಿದಿಂದ ಬಸವ ಕಲ್ಯಾಣ ಕೊಂಟಿತ್ತು. ಹಾ, ಅಪ್ಪೆ.